ಸಸ್ಪೆನ್ಸ್ ಇಷ್ಟ ಆಯಿತು, ಮತ್ತೆ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರು ಅಂತ ಯಾರು ಅನ್ಸಲ್ಲ.
ಓಕೆ.
ತುಂಬಾ ಚೆನ್ನಾಗಿ ಬಂದಿದೆ.
ಸರ್, ನಿಮ್ಗೇನು ಇಷ್ಟ ಆಯ್ತು?
ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿದೆ. ಕ್ಯಾಸ್ಟು ತುಂಬ ಚೆನ್ನಾಗಿದೆ ಮತ್ತು ಸ್ಟೋರಿ ಲೈನ್ ಸ್ಟಾರ್ಟಿಂಗು ಚೆನ್ನಾಗಿದೆ. ಲಾಸ್ಟಲ್ಲಿ ಸಸ್ಪೆನ್ಸ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಓಕೆ.
ಫೈನಲ್ ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್.
ಎಮೋಷ್ನಲ್ ಆಗಿದೆ.
ಓಕೆ, ಸಾಂಗ್ಸ್ ಎಲ್ಲ ಹೇಗಿದೆ ಸರ್?
ಸಾಂಗ್ಸು ಚೆನ್ನಾಗಿದೆ.
Okay
songs ಚೆನ್ನಾಗಿದೆ. I wish all the best for Usiru.
okay, thank you.
ಇನ್ನೂ ಚೆನ್ನಾಗಿ ಓಡುತ್ತೆ.
Okay, thank you, thank you sir, thank you sir. Okay, ಏನು ಇಷ್ಟ ಆಯಿತು ಮ್ಯಾಮ್?
ಸೈಮನ್ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿತ್ತು.
ಓಕೆ ಮ್ಯಾಮ್, ಕ್ಲೈಮ್ಯಾಕ್ಸ್ ಹೇಗಿದೆ? ಓಕೆ, ಸೆಂಟಿಮೆಂಟ್ಸ್ ಎಲ್ಲ ಹೇಗಿದೆ ಮ್ಯಾಮ್?
ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ, ಸಾಂಗ್ಸ್?
ಸಾಂಗ್ಸ್ ಅಂತೂ, ಮ್ಯೂಸಿಕ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ.
ಓಕೆ, ಏನು ಇಷ್ಟ ಆಯಿತು ಸರ್?
ಸ್ಟೋರಿ ಚೆನ್ನಾಗಿದೆ, ಪರವಾಗಿಲ್ಲ.
Okay.
ಕ್ಲೈಮ್ಯಾಕ್ಸು ಸಖತ್ತಾಗಿದೆ, ಪರವಾಗಿಲ್ಲ.
ಓಕೆ ಸರ್, ಕ್ಲೈಮ್ಯಾಕ್ಸಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು ತುಂಬ? ತಾಯಿ ಹ್ಞೂ ಹ್ಞೂ ಓಕೆ ಓಕೆ, thank you.
ಮದರ್ ಮದರ್ ಸೆಂಟಿಮೆಂಟ್ ತುಂಬ ಇಷ್ಟ ಆಯಿತು.
ಅಮ್ಮ, ಏನು ಇಷ್ಟ ಆಯಿತು?
ಫಿಲಮ್ ಫುಲ್ ತುಂಬ ಚೆನ್ನಾಗಿ ನಡೀತಾ ಇದೆ.
ಓಕೆ.
ಡೈರೆಕ್ಷನ್ ಚೆನ್ನಾಗಿದೆ, ಸೀನರಿ ಅಂತೂ ಸೂಪರ್.
ಓಕೆ ಓಕೆ
ಆಮೇಲೆ ಸಾಂಗ್ಸು ತುಂಬ ಚೆನ್ನಾಗಿದೆ ಸರ್.
ಹಾಂ. ಓಕೆ ಮ್ಯಾಮ್, ಸೆಂಟಿಮೆಂಟ್ ಎಲ್ಲ?
ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೆಂಟಿಮೆಂಟು, ಮದರ್ ಸೆಂಟಿಮೆಂಟ್ ಮಾತ್ರ.
ಹೊಸಬ್ರು ಮಾಡಿರುವಂತಹ ಸಿನಿಮಾ ತುಂಬಾನೇ ಡಿಫ್ರೆಂಟ್ ಆಗಿ ಟ್ರೈ ಮಾಡಿದ್ದಾರೆ. ಅದ್ರ ಜೊತೆಗೇನೆ ಎಲ್ಲರ ಪರ್ಫಾರ್ಮೆನ್ಸ್ ಕೂಡ ತುಂಬಾನೇ ಚೆನ್ನಾಗಿತ್ತು. ಫಸ್ಟ್ ಹಾಫ್ ಅಲ್ಲಿ ಬೇರೆ ತರದೇ ಸ್ಟೋರಿ ತಗೊಂಡು ಹೋಗುತ್ತೆ, ಸೆಕೆಂಡ್ ಹಾಫ್ ಬಂದ ಕೂಡಲೇ ಅದರಲ್ಲಿ ಟ್ವಿಸ್ಟ್ ಕೊಡೋದು ತುಂಬಾನೇ ಚೆನ್ನಾಗಿತ್ತು. ಇದೇ ರೀತಿಯಾಗಿ ಹೊಸಬರಿಗೆ ಸಪೋರ್ಟ್ ಮಾಡಬೇಕು. ನಾವು ಯಾವಾಗ್ಲೂ ಸ್ಟಾರ್ ಬೇಸ್ ಮೇಲೆ ಹೋಗ್ತಾ ಇರ್ತೀವಿ, ಹೊ- ದೊಡ್ಡ ದೊಡ್ಡ ಸ್ಟಾರ್ಗಳನ್ನ ನೋಡ್ಕೊಂಡೆ ನಾವು ಯಾವಾಗ್ಲೂ ಆ ಮೂವಿಗೆ ಹೋಗ್ಬೇಕಂತ ಅನ್ಕೊಂಡಿರ್ತೀವಿ.
ಹೌದು.
ಹೊಸಬ್ರು ಪ್ರಯತ್ನದಲ್ಲಿ ಯಾವಾಗ್ಲೂ ಡಿಫ್ರೆನ್ಸ್ ಇರುತ್ತೆ. ಆ ಹೊಸಬ್ರಿಗೆ ನಾನು ಸಪೋರ್ಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈ ಮೂವಿ ತುಂಬಾನೇ ಚೆನ್ನಾಗಿದೆ, ನೀವು ಕೂಡ ಬಂದು ಥಿಯೇಟರ್ ಅಲ್ಲಿ ನೋಡಿ.
ಸೆಂಟಿಮೆಂಟ್ ಎಲ್ಲ ಹೇಗಿದೆ ಸರ್?
ಆ, ತುಂಬಾನೇ ಚೆನ್ನಾಗಿದೆ. ಅಂದ್ರೆ ಇಲ್ಲಿ ಆ, ತಾಯಿ ಪ್ರೀತಿ ಬಗ್ಗೆ ಒಂದು ವಿಭಿನ್ನವಾಗಿ ತೋರಿಸಿದ್ದಾರೆ.
ಹೌದು.
ಆ ತಾಯಿ ಪ್ರೀತಿ ಯಾವಾಗ್ಲೂ ಕೂಡ ತುಂಬಾನೇ ಸ್ಪೆಷಲ್ ಆಗಿರುತ್ತೆ. ತಾಯಿನೇ ಒಂದು ಉಸಿರು ಅಂತ ಇರ್ತಾರಲ್ಲ, ಅದೇ ರೀತಿಗೆ ಆ ಮೂವಿಗೂ ಕೂಡ ಉಸಿರು ಅಂತ ಹೆಸರಿಟ್ಟಿದ್ದಾರೆ.
ಹೌದು.
All the very best.
Thank you ma'am. Climax ಹೇಗಿದೆ? ಓಕೆ, ಸೆಂಟಿಮೆಂಟ್ಸ್ ಎಲ್ಲ ಹೇಗಿದೆ ಮ್ಯಾಮ್?
ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ, ಸಾಂಗ್ಸ್?
ಸಾಂಗ್ಸ್ ಅಂತೂ, ಮ್ಯೂಸಿಕ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ.
ಓಕೆ
ಇದೆ ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ತಾಯಿ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿದೆ. ಲಾಸ್ಟ್ ಕಣ್ಣಲ್ಲಿ ನೀರು ಬರುತ್ತೆ. ವಿಲನ್ ಪಾತ್ರ ಮಾಡಿದ್ದಾರೆ ಸರ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಸೂರ್ಯ ಅವ್ರ ಪಾತ್ರ ತುಂಬಾ ಚೆನ್ನಾಗಿದೆ. ಮತ್ತೆ ಮೇಕಿಂಗ್ ಎಲ್ಲ ಚೆನ್ನಾಗಿದೆ. ತುಂಬಾ ಚೆನ್ನ ತುಂಬಾ ಚೆನ್ನಾಗಿದೆ.
ಓಕೆ, ಏನು ಇಷ್ಟ ಆಯಿತು ಮ್ಯಾಮ್ ನಿಮಗೆ?
ಆ, ಕತೆ ಇಷ್ಟ ಆಯ್ತು.
ಕತೆ ಇಷ್ಟ ಆಯಿತು. ಓಕೆ, ಸಾಂಗ್ಸ್ ಎಲ್ಲ ಹೇಗಿದೆ?
ಕತೆ ಇಷ್ಟ ಆಯ್ತು. ಸಾಂಗ್ಸ್ ಅಂದ್ರು ಒಂದಕ್ಕೆ ಒಂದು ಚೆನ್ನಾಗಿದೆ.
ಓಕೆ.
ತುಂಬ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ, ಅರ್ಥಪೂರ್ಣವಾಗಿದೆ ಸಾಂಗ್ಸ್ ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ ಓಕೆ, Thank you ಅಂತ ಅಮ್ಮ.
ಚೆನ್ನಾಗಿದೆ.
ಬಂದು ನೋಡಿ, there's a lot of emotions built in. Super ಆಗಿದೆ.
Okay okay, thank you bro.
Good luck.
ಹೆಂಗಿದೆ ಸಿನಿಮಾ?
ತುಂಬಾ ಚೆನ್ನಾಗಿತ್ತು, ಒಳ್ಳೆ ಮೂವಿ, ನೋಡ್ಬೋದು. ಕತೆ ಎಲ್ಲ ಚೆನ್ನಾಗಿದೆ.
ಓಕೆ ಸರ್, ಸೆಂಟಿಮೆಂಟ್ ಎಲ್ಲ ಹೇಗಿದೆ ಸರ್?
ತುಂಬಾ ಚೆನ್ನಾಗಿದೆ. Mother related sentiment, last ಅದೆಲ್ಲ ಕನ್ಕ್ಲೂಷನ್ ಎಲ್ಲ ತುಂಬಾ ಚೆನ್ನಾಗಿದೆ.
Okay, thank you ma'am.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತಾಯಿ ಪ್ರೀತಿ ಅನ್ನೋದು ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ.
Okay, thank you sir.
ಚೆನ್ನಾಗಿ.
Cinema ನೋಡಿದ್ರಾ ನೀವು? ಸೊ ಹೆಂಗಿದೆ ಸರ್ ಸಿನಿಮಾ?
ಚೆನ್ನಾಗಿದೆ.
ಓಕೆ, ಏನು ಅನ್ ಏನು ಅನ್ನಿಸ್ತು ಸರ್ ಸಿನಿಮಾ ನೋಡಿ?
ಅದೇ ಈಗ ಒಂದು ವಿಷಯ ನನಗೆ ಇದರಿಂದ ಸಿನಿಮಾ ಗೊತ್ತಾಗಿದ್ದೇನಪ್ಪ ಅಂದರೆ, ನಮ್ಮ ನಮಗೆ ತುಂಬ ಹತ್ರವಾದವರು, ನಮಗೆ ಫ್ರೆಂಡ್ಸ್ ಆಗಲಿ, ಆಮೇಲೆ ನಮಗೆ ಯಾರಾದರೂ ಇದ್ದರೆ ಸರಿ ಎಲ್ಲಾದರೂ ಹೋಗಬೇಕು ಅಂತಂದರೆ ಒಂದು ಲೈವ್ ಒಂದು ಲೈವ್ ಲೊಕೇಶನ್ ಕಳಿಸಿ ಹೋಗೋದ್ರಲ್ಲಿ ಅಕಸ್ಮಾತ್ ಫೋನ್ ಪಿಕ್ ಮಾಡಿಲ್ಲ ಅಂತಂದರೆ, ಫೋನ್ ಎತ್ತಿಲ್ಲ ಅಂತಂದರೆ, ಅಟ್ಲೀಸ್ಟ್ ಒಂದು ಲೈವ್ ಲೈವ್ ಲೊಕೇಶನ್ ಕಳಿಸಿ ಹೋದರೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಅಕಸ್ಮಾತ್ ಫೋನ್ ಸಿಕ್ಕಿಲ್ಲ, ಫೋನ್ ಸ್ವಿಚ್ ಆಫ್ ಆಯಿತು, not reachable ಆಯಿತು, ಏನೇನೋ ಇಲ್ಲಿದ್ದಾರೆ, ಇಲ್ಲಿ ಹೋಗ್ತಾ ಇದ್ದಾರೆ, ಇಲ್ಲಿದ್ದಾರೆ ಅನ್ನೋದೊಂದು ಗೊತ್ತಾಗುತ್ತೆ. ಸೊ ಅದನ್ನು ಯಾ ಯೂಸ್ ಮಾಡ್ತಿರ್ಲಿಲ್ಲ ನಾವು.
ಓಕೆ.
ಈಗ ಈ ಸಿನಿಮಾ ನೋಡಿದ್ಮೇಲೆ ಓ ಹೌದಲ್ವಾ, ಯೂಸ್ ಮಾಡ್ಬೋದಲ್ಲ ಯೂಸ್ ಮಾಡ್ಬೋದಲ್ಲ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಸೊ ಅದು ಒಳ್ಳೆ ಮೆಸೇಜ್ ಇದೆ.
Okay.
Thank you so much ಬಂದಿದ್ದಕ್ಕೆ.
ಮೇಡಮ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ನನ್ನ ಪ್ರೀವಿಯಸ್ ಮೂವಿ ಕ್ಯಾಮ್ರಾಮ್ಯಾನ್ ಸರ್.
ಹ್ಞೂ ಓಕೆ.
ತುಂಬ ಚೆನ್ನಾಗಿ ಡ್ಯೂಯಲ್ ಶೇಡಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾರೆ.
ಓಕೆ.
ಯಾವ ಶೇಡ್ ಇಷ್ಟ ಆಯ್ತು by the way?
First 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 one ಇಷ್ಟ ಆಯಿತು.
First one ಇಷ್ಟ ಆಯ್ತಾ? Thank you sir, thank you so much.
Thank you. ಒಳ್ಳೇದಾಗಲಿ. ಉಸಿರು ಎಲ್ಲ ಕಲಾವಿದರು ಎಲ್ಲ ಅವರವರ ಕ್ಯಾರೆಕ್ಟರ್ಗಳು, ಅವ್ರ ಪಾತ್ರಗಳನ್ನ ಉಸಿರು ಉಸಿರಾಗಿ ಕೆಲಸ ಮಾಡಿದ್ದಾರೆ, ಆ್ಯಕ್ಟ್ ಮಾಡಿದ್ದಾರೆ ತುಂಬ.